ಒಂದು ಡ್ರೀಮ್ ಅಂತ ಇರುತ್ತೆ, ಅದು ಚಿಕ್ಕದೋ ದೊಡ್ಡದೋ. ಹಾಗೇನೆ ನನಗೂ ಒಂದು ಕನಸಿತ್ತು, ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅಂತ, ಎನಿ ಡಿಪಾರ್ಟ್ಮೆಂಟ್. ಯಾಕೆಂದರೆ ಈ ಪ್ರಾಸೆಸ್ನ ನಾನು ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದೆ. ಏನಾದರೂ ಕೆಲಸ ಇದ್ರು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅಂತ ಇತ್ತು. Thanks to Santu sir, Prashanth sir, ನನಗೆ ಆಪರ್ಚುನಿಟಿ ಕೊಟ್ಟರು. ಡೇ ಒನ್ನಿಂದ ಹಿಡಿದು, ಯಾವಾಗ ನಮ್ಮ ರೈಟಿಂಗ್ ಶುರು ಆಯಿತೋ ಆ ದಿನದಿಂದ ಶೂಟಿಂಗಿನ ಪ್ರತಿದಿನ, ಹಾಗೆ ಈಗಲೂ ಅಟ್ ಪ್ರೆಸೆಂಟ್ ನಾನು ನಿಮ್ಮ ಜೊತೆ ಇಂಟ್ರಾಕ್ಟ್ ಮಾಡಬೇಕಾದ್ರೂ ಈ ಮೂಮೆಂಟ್ನು ಈ ಪ್ರಾಸೆಸ್ನು ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೀನಿ. ಸೊ ಪ್ರತಿದಿನನೂ ಟು the ಪೀಕಲ್ಲಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಲಿಟ್ರಲಿ ನನ್ನ ಝೋನ್ ಯಾವ ಥರ ಇತ್ತು ಅಂತಂದರೆ, ಮಕ್ಕಳನ್ನ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ಒಂದು 2 ಅವರ್ ಹೋಗಿ ಆಟ ಆಡ್ಕೊಳ್ರು ಅಂತಂದರೆ ಯಾವ ಎನರ್ಜಿ, ಯಾವ ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ, ಆ ಎನರ್ಜಿಲೇ ನಾನು ಇಡೀ ಶೂಟಿಂಗಲ್ಲಿ ಇದ್ದಿದ್ದು, ಕಂಪ್ಲೀಟ್ ಪ್ರಾಸೆಸ್ಸಲ್ಲಿ ಇದ್ದಿದ್ದು. ಸೊ ಕಂಗ್ರ್ಯಾಚುಲೇಷನ್ಸ್ ಬ್ರದರಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಎಲಿಮೆಂಟ್ ಇದೆ. ಆ ಎಲಿಮೆಂಟನ್ನೇ ನಾನಾಗಲಿ ನಮ್ಮ ಟೀಮ್ ಆಗಲಿ ಎಲ್ಲರೂ ಪ್ರತಿಯೊಬ್ಬರು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿರೋದು, ಈ ಎಲಿಮೆಂಟ್ ನಾನು ಸಿನಿಮಾದಲ್ಲಿ ಹೇಳಲೇಬೇಕು ಅಂತ. ಸೊ ಅದೊಂದು ವಿಷಯ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ಯುನೀಕ್ ಆಗಿರುತ್ತೆ ಅಂತ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಭಾವಿಸ್ತೀನಿ. ಹಾಗೆ ಈ ಮೂವಿಲಿ ನನ್ನ ಜೊತೆ ಮಾಡಿದಂಥ ಪ್ರತಿಯೊಬ್ಬರು ಕೋ ಆರ್ಟಿಸ್ಟ್ಗಳನ್ನು ಸೂಪರ್ ಆಗಿ ಅದ್ಭುತವಾಗಿ ಮಾಡಿದ್ದಾರೆ. ಯಾವ್ಯಾವ ಕ್ಯಾರೆಕ್ಟರ್ ಯಾವ್ಯಾವ ಥರ ಡಿಸೈನ್ ಆಗಿತ್ತೋ ಅದಕ್ಕೆ 100% ಪೋರ್ಟ್ರೇಲ್ ಮಾಡಿದ್ದಾರೆ. ಜೊತೆಗೆ ನನ್ನ ಮೊದಲನೇ ಸಿನಿಮಾದಲ್ಲೇ ಶಶಿಕುಮಾರ್ ಸರ್ ಅಂತ ದೊಡ್ಡ ಹೀರೋ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು, I am really blessed about that. So I am really happy to be a part of this team and this movie. Thank you.
ಇಡೀ ಟೀಮಿಗೆ thanks, thank you so much. And ಇದು ನನ್ನ first debut movie. Shooting first ಡೇಯಿಂದ ಹಿಡಿದು ಲಾಸ್ಟ್ ಡೇವರೆಗೂ ಆನ್ ಕ್ಯಾಮ್ರಾ, ಆಫ್ ಕ್ಯಾಮ್ರಾ ನಾನು ತುಂಬ ಕಲ್ತಿದ್ದೀನಿ, ಹಾಗೆ ತುಂಬ ಎಂಜಾಯ್ ಮಾಡಿದ್ದೀನಿ. And sorry, and thank you so much.
ನನ್ನ ಹೆಸರು ಸಂಜನಾ ದಾಸ್ ಅಂತ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪೇಷನ್ಸ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. <laughs> ನೀವು ಯಾವಾಗಲೂ ಈ ಥರ ಸಪೋರ್ಟ್ ಮಾಡ್ತಿರ್ತೀರಾ ಆ್ಯಂಡ್ ಇದೇ ಸಪೋರ್ಟ್ ಇರಲಿ, ಇದೇ ಪ್ರೀತಿ ಇರಲಿ. So thank you so much to everyone. And secondly, ನಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಫಿಲ್ಮು ಶೂಟಿಂಗ್ ಮುಗೀತು and it's been a lovely journey. First of all, ನಮ್ಮ ನಿರ್ದೇಶಕರು ಪ್ರತಾಪ್ ಸರ್ ಮತ್ತು ನಮ್ಮ ನಿರ್ಮಾಪಕರು ಸಂತು ಸರ್ ಮತ್ತು ಪ್ರಶಾಂತ್ ಕಲ್ಲೂರ್ ಸರ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ತನು ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತನು, ನನ್ನ ಕ್ಯಾರೆಕ್ಟರ್ ಹೆಸರು ತನು ಅಂತ. ತುಂಬ ಬೋಲ್ಡ್ ಆ್ಯಂಡ್ ಇಂಡಿಪೆಂಡೆಂಟ್ ಆ್ಯಂಡ್ ಬಿಂದಾಸ್ ಆಗಿರೋ ಹುಡುಗಿ ಅಂತ ಹೇಳ್ಬೋದು.
ಅವಳಿಗೆ ಲೈಫಲ್ಲಿ ಬೇರೆ ಏನೂ ಬೇಡ ಬೇಡ, ಬರೀ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಷ್ಟೇ, ಅಷ್ಟೇ ಹೇಳ್ತೀನಿ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಒಂದು ದೊಡ್ಡ ಪಿಕ್ನಿಕ್ ಥರ ಇತ್ತು ಆ್ಯಕ್ಚುಲಿ ಶೂಟ್ ಮಾಡಿದಾಗ. ಆ್ಯಂಡ್ ಎಲ್ಲರೂ ತುಂಬ ಕೊಲ್ಯಾಬ್ರೇಟಿವ್ ಆ್ಯಂಡ್ ಕ್ರಿಯೇಟಿವ್ ಆಗಿದ್ರು. ಲೈಕ್ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಟು the creative directors ಎಲ್ಲರೂ ತುಂಬ ಕೊಲ್ಯಾಬ್ರೇಟ್ ಮಾಡೋಕ್ಕೆ ರೆಡಿ ಇದ್ರು. ಆ್ಯಂಡ್ ನಮ್ಮ ಕೋಸ್ಟಾರ್ಸ್ ಬಗ್ಗೆ ಹೇಳಬೇಕಂದ್ರೆ, ಅನುಷಾ ಅವರು, ಅನುಷಾ ಮತ್ತು ನನ್ನ ಮಧ್ಯೆ ಲೈಕ್ ಒಂದು ಜೆನ್ಯೂನ್ ಆಗಿರೋ ಫ್ರೆಂಡ್ಶಿಪ್ ಬಿಲ್ಡ್ ಆಗಿದೆ ಈ 2-3 ಮಂತ್ಸಲ್ಲಿ. So I am very very grateful for that. And ಅವ್ರ ಫಸ್ಟ್ ಫಿಲ್ಮ್ ಅಂತ ಹೇಳಕ್ ಆಗೋದೇ ಇಲ್ಲ ನಿಜವಾಗ್ಲೂ, ಯಾಕಂದರೆ ಅವ್ರ ವರ್ಕ್ ಎಥಿಕ್ ಆ್ಯಂಡ್ ಪ್ರೊಫೆಷನಲಿಸಮ್ ಅಷ್ಟು ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ರಕ್ಷಿತ್ ಅವರು ಒನ್ ಟೇಕ್ ಆರ್ಟಿಸ್ಟ್ ಅಂತ ಹೇಳ್ಬೋದು. ಅವ್ರು ತುಂಬ ಪ್ರಿಪೇರ್ಡ್ ಆಗಿ ಬರ್ತಾರೆ ಆ್ಯಂಡ್ ಅವ್ರಿಗೆ ಗೊತ್ತಿದೆ, ಅಂದರೆ ಲೈಕ್ ಸೀನಲ್ಲಿ ಏನು ಮಾಡಬೇಕು, ಎಕ್ಸಾಕ್ಟ್ಲಿ ಹೇಗೆ ಹೇಳಬೇಕು, ಯಾವ ಪದ ಮೇಲೆ ಎಂಫಸಿಸ್ ಕೊಡಬೇಕು ಅಂತ ಗೊತ್ತಿರತ್ತೆ ಅವ್ರಿಗೆ. ಸೊ ಅವರಿಂದ ತುಂಬ ಕಲಿಯೋಕ್ಕೆ ಅವಕಾಶ ಸಿಕ್ತು. ಪ್ರತಾಪ್ ಸರ್, ನಮ್ಮ ಡೈರೆಕ್ಟರ್, ಒಂದ್ಸತಿ ಚೇರ್ ಮೇಲೆ ಆರಾಮಾಗಿ ಕೂತಿರೋದು ನಾನು ಯಾವತ್ತೂ ನೋಡಿಲ್ಲ. ಅವ್ರು always on the go, active ಆಗಿರ್ತಾರೆ ಸೆಟ್ ಮೇಲೆ. ಆ್ಯಂಡ್ ತುಂಬ ಲೈಕ್ ಎಂಕರೇಜ್ ಮಾಡ್ತಿದ್ರು, ತುಂಬ ಪುಷ್ ಮಾಡ್ತಿದ್ರು. So thank you so much, sir. And Guru sir, set ಮೇಲೆ ಆಬ್ವಿಯಸ್ಲಿ ಏನೋ ಒಂದು ಕೇಯಾಸ್, ಒಂದು ಸಣ್ಣ ಕೇಯಾಸ್ ಏನೋ ಒಂದು ಇದ್ದೇ ಇರತ್ತೆ. ಬಟ್ ಅದ್ರ ಮಧ್ಯೆ ನಮ್ಮ ಗುರು ಸರ್ ತುಂಬ ಕಾಮಾಗಿ ಆರಾಮಾಗಿ ಕೆಲಸ ಮಾಡ್ತಿದ್ರು. ಸೊ ಅದನ್ನ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಆ್ಯಂಡ್ ಪ್ರತಿಯೊಂದು ಫ್ರೇಮು ತುಂಬ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ ಕ್ಯಾರೆಕ್ಟರ್ಸ್ನ, ಸೆಟ್ಟಿಂಗ್ನ. So thank you so much, sir. And Santu sir ಮತ್ತು ಪ್ರಶಾಂತ್ ಸರ್ ನಮ್ಮೆಲ್ರಿಗೂ ತುಂಬ ಲೈಕ್ ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. ಆ್ಯಂಡ್ ಅದು ತುಂಬ ರೇರ್ ಆ್ಯಕ್ಚುಲಿ ನಮ್ಮ ಇಂಡಸ್ಟ್ರೀಲಿ. ಬಟ್ ನಮ್ಮ ಒಪಿನಿಯನ್ಸ್ನ ಕೇಳೋಕ್ಕೆ ರೆಡಿ ಆಗಿದ್ದಾರೆ. So thank you so much, sir. And Shashikumar sir, ನೀವು you are really a legend. Unfortunately ನಿಮ್ಮ ಜೊತೆ ಅಷ್ಟು ಸ್ಕ್ರೀನ್ ಟೈಮ್ ಇರಲಿಲ್ಲ, but thank you so much for being a part of this film. ನಮ್ಮ ಸಿನಿಮಾ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ರಿಲೀಸ್ ಆಗ್ತಾ ಇದೆ. ತುಂಬ ಸಿಂಪಲ್ ಆಗಿರೋ ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು, but 100% entertainment guarantee. And yeah, relate ಆಗ್ತೀರಾ ಡೆಫಿನೆಟ್ಲಿ ಕ್ಯಾರೆಕ್ಟರ್ಸ್ ಜೊತೆ. ಸಾರಿ, ನಮ್ಮ ಸುಧಾ.